ಗಲ್ಲು ಗಲ್ಲನುತ ಗೆಜ್ಜೆ ಗಲ್ಲು ಗಲ್ಲನುತ ಚೆನ್ನ ಪಂಚನಗ ಉಣ್ಣು ಕುಂಬರ ಮಾಡಿದ ಕೊಡನವ್ವ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ. ಇದಾಗ್ಲೇ ಹೆಂಗ್ ನಿಂತಿದ್ಯಾ ಅನ್ಸುಟ್ಟು ಬೇಕಂಗೆ? ಯಾಕ ಏನಾಯ್ತಾ? ಅಲ್ಲಲೇ, ನಮ್ಮ ಬೀಗ್ರವರು, ನಮ್ಮಗ ಬೀಗ್ರು, ನಿನಗೆ ಬೀಗ್ರವರು, ನೀನ್ ಯಾಕೆ ಕರ್ಕೊಂಡು ಹೋಗ್ಬೇಕು ನಮ್ಮ ಬೀಗ್ರನ್ನ? ಏನ ನಮ್ಮ ಬೀಗ್ರ ಹತ್ರ ನಿನ್ ಕೆಲ್ಸ? ಲೇ ಬೀಗ ಯಾರ್ದಾದ್ರೆ ಏನಂತ ಬಿಡ. ಬೀಗ ಅಲ್ಲಲೇ ಬೀಗ್ರು, ನಮ್ಮ ಬೀಗ್ರ ಹತ್ರ ನಿನ್ಗೇನ ಕೆಲ್ಸ? ನಿಂದೆಷ್ಟು ಅಷ್ಟು ನೋಡ್ಕೊಬೇಕು. ಲೇ ಯಾಕೋ ನಿನ್ ಜೊತೆಗ ಹುಡುಗಿನ ಕೆಲ್ಸಕ್ಕ ನಂಗೆ ಇಷ್ಟ ಆಗಿಲ್ಲ ಲೇ, ಅದಕ್ಕೆ ಕೆಲ್ಸಿಲ್ಲೇನೋ? ಇವಾಗ ಆಸ್ಪತ್ರೆಗೆ ತೋರಿಸ್ಬಿಟ್ಟು ನುಳುಗಳು ಅಂಪುಳುಗಳು ಎಲ್ಲ ತಕೊಟ್ಬಿಟ್ಟು ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ ಬಿಡು. ಹ್ಞೂ ಏನು ಪರವಾಗಿಲ್ಲ, ಹುಷಾರಾಗಿ ಹೋದ್ಲು ನಿಮ್ಮ ಬೀಗ್ರು. ಅಲ್ಲ ನಿನಗೆ ಯಾಕೋ ನಿಂದೆಷ್ಟು ಅಷ್ಟು ನೋಡ್ಕೊಳ್ಳು, ನಿಮ್ಮ ಬೀಗ್ರನ್ನ ನೀನು ಕರ್ಕೊಂಡೋಗು. ಲೇ ನಂಗೆ ಯಾರು ಬೀಗ್ರು ಇಲ್ಲ ಲೇ. ಹ್ಞೂ ಸರಸ್ವತಿ ಒಬ್ಳೆ, ಅವಳು ನನ್ನ ತಂಗಿ, ಅವಳನ್ನ ಎಲ್ಲಿ ಕರ್ಕೊಂಡೋಗ್ಲಿ ನಾನು? ಹೋಗ್ಲಿ ಬಿಡಲೇ. ನೋಡ ಶಿಕೊನೆ, ನಾನು ಏನು ಕೆಲಸ ಮಾಡಿದ್ರು ಎಲ್ಲದಕ್ಕೂ ಅಡ್ಡ ಬರ್ತಾ ಇದೀಯ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ರೆ ಇರೋ, ಇಲ್ಲ ಅಂತಂದ್ರೆ ನೋಡು ನಾನು ಏನು ಮಾಡ್ತೀನೋ. ಏ ಇವಾಗ ನಾನು ಏನ ಮಾಡಿದ್ನಿ ನೋಡು, ಏನ ನೋಡೋದು, ಏನು ನೋಡೋದು ಹೇಳ. ಲೇ ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ನಿನ್ನ ಜೊತೆ ಕಲ್ಸಿಲ್ಲ. ಇವಾಗ ಅವ್ರ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ, ಬಾಯಿ ಮುಚ್ಕೊಂಡಿರ ಲೇ.
ಅಯ್ಯೋ, ಈ ಮಕ್ಕಳು ಯಾಕೆ ಕಿತ್ಲಾಡ್ತಾವ್ರೆ? ಅವ್ರ ಅಮ್ಮನ ಬುಸ್ರಿಯಾಗಳೆಲ್ಲ ಆಸ್ತಿಗೋಸ್ಕರ ಕಿತ್ಲಾಡ್ತಾ ಇರಬೇಕು. ಹ್ಞೂ, ಏನು ಮಾಡೋಕ್ಕಾಗ್ತದಪ್ಪ?
ನೋಡು ಶಿಕೋನೆ, ನಾನು ಪ್ರತಿಯೊಂದು ಹೆಜ್ಜೆಗೂ ನೀನು ಅಡ್ಡ ಬರ್ತಾ ಇದೆಯಾ. ಸುಮ್ಮನೆ ಇದ್ದೋ ಸರಿ, ಇಲ್ಲ ಅಂತಂದ್ರೆ ಏನು ಮಾಡ್ತೀಯಾ? ಏನು ಮಾಡ್ತೀಯಾ? ಶೆಲ್ಟ ಕೈಕೊಂಡಿದ್ದೆ ನೀನು? ಹಾಂ ಬಿಡ ಶೆಲ್ಟ್ನಾ.
ಅಯ್ಯೋ ಕಿತ್ಲಾಡ್ಬೇಡ್ರಪ್ಪ, ಕಿತ್ಲಾಡ್ಬೇಡ್ರಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ನಿಮ್ಗೆ ಭಾಗ ಆಗ್ತದಲ್ಲ, ಅದ್ರಾಗೆ ಅಷ್ಟು ಕೊಟ್ರಿ, ಏನು ಮಾಡೋಕ್ಕಾಗಲ್ಲ. ಅಮ್ಮನ ಇವಾಗ ಬಸ್ರಿ ಆಗ್ಬಿಟ್ಟವಳೆ, ಇನ್ನೇನು ಮಾಡೋಕ್ಕಾಗ್ತದೆ? ಅದೇನೋ ಹೇಳ್ತಾರಲ್ಲ, ಮಗು ಹತ್ಯೆ ಮಾಡೋದು ಮಹಾ ಅಪರಾಧನಪ್ಪ, ಕಿತ್ಲಾಡ್ಬೇಡ್ರಪ್ಪ.
ನನ್ನ ಮಗಳನ್ನ ಅವ್ರ ಮನೆಗೆ ಕೊಡ್ತಾ ಇರೋದು, ಅವರು ನಮ್ಮ ಮನೆ ಬೀಗರು, ನಮ್ಮ ಮನೆ ಬೀಗ್ರ ಹತ್ರ ನಿನಗೇನ ಕೆಲಸ?
ಅಯ್ಯೋ ಕಿತ್ಲಾಡ್ಬೇಡ್ರಪ್ಪ. ಏನಮ್ಮ ನಿಮ್ಮ ಮಕ್ಕಳು ಕಿತ್ಲಾಡ್ತಾವ್ರು ನೋಡು ಬಾ.
ಲೇ ಯಾರು ಬೀಗರಾದ್ರೆ ಏನ, ಯಾರು ಬೀಗರಾದ್ರೆ ಏನೋ, ನನಗ ನಮ್ಮ ಮನೆಗೆ ಬಂದ್ಮೇಲೆ ಅವರು ಒಳ್ಳೆ ತಂದೆಗೆ ಮನೆಯಿಂದ ಆಚ್ಕೋಬೇಕು, ಅದೇ ನನಗೆ ಬೇಕಾಗಿರೋದು. ಇಂಥವ್ರ ಮನೆಗೆ ಹೋದ್ರಿ ಹಿಂಗಾಯ್ತು ಅನ್ನೋದು ಬೇಕಾಗಿಲ್ಲ ನಂಕ.
ಅಯ್ಯೋ ಕಿತ್ಲಾಡ್ಬೇಡ್ರಪ್ಪ, ಕಿತ್ಲಾಡ್ಬೇಡ್ರು. ಲೇ ಲೇ, ಲೇ ಯಾಕ್ರು ಲೇ ಯಾಕೆ ಕಿತ್ಲಾಡ್ತಾ ಇರೋದು? ಅಯ್ಯೋ ಬಂದೇನಮ್ಮ ನೋಡು, ನೀನು ಬಸ್ರಿ ಆಗಿದೆಯಾ, ಇವ್ರ ಆಸ್ತಿಗೋಸ್ಕರ ಕಿತ್ಲಾಡ್ತಾವ್ರೆ. ಹ್ಞೂ, ನಂಗೆ ಬೇಕು ನಂಗೆ ಬೇಕು ಅಂತ ನೀನು ಬಸ್ರಿ ಆಗೋಗಿದ್ಯಾ, ಇವಾಗ ಮಗು ಆದ್ರೆ ಅದಕ್ಕೂ ಪಾಲ್ ಕೊಡ್ಬೇಕಲ್ಲ. ಅಯ್ಯೋ ಇವಳು ಬಾಯ್ ಮೂರ್ ನಾಲ್ಕ ಹೋಗು, ಇವಳು ಬಾಯ್ ಬಿದ್ದೋಗ. ನನ್ನ ಮಾನ ಮರ್ಯಾದೆ ಮೂರು ತಾಸು ಕರಾಜ್ ಹಾಕ್ತಾವಳು ಇವಳು. ನೋಡಮ್ಮ ಬಿಡ್ಸಮ್ಮ, ಏನೋ ಮೂವರು ಹಂಚ್ಕೊಂಡ್ಲಿ, ಮೂವರು ಹಂಚ್ಕೊಂಡ್ಲಿ ಬಿಡ್ಸಮ್ಮ, ಸಮಾಧಾನ ಮಾಡಮ್ಮ ಮಕ್ಕಳನ್ನ.
ಏನಮ್ಮ ಇವಾಗ ಬಸ್ರಿ ಆಗಿದ್ಯಾ ನೀನು? ನಿನಗೆ ಮಾನ ಮರ್ಯಾದೆ ಏನಿಲ್ಲೇನಮ್ಮ? ಹಾಂ ಇವಾಗ ಬಸ್ರಿ ಆಗಿದ್ಯಾ?
ಲೈ ಏನ ತಕ್ ತಕಮ ಮಕ ಕಿತ್ತೋಗಂಗೆ ಆಗ್ತೀನಿ ನೋಡ್ಕ. ಆಯ್ ಮುಂಚೆನೆ ಕಿವಿ ಕೆಲಸ ಅಂತಂದ್ರೆ ನಿಂಗೂ ಅರ್ಥ ಆಗಲ್ಲ. ಇವಾಗ ಯಾಕೆ ನೀವು ಇಬ್ರು ಕಿತ್ಲಾಡ್ತಾ ಇರೋದು?
ಅಲ್ಲ, ನಮ್ಮಕ್ಕ ಬೀಗ್ರವ್ರು, ನಾನು ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಇವನ್ ಯಾಕೆ ಕರ್ಕೊಂಡು ಹೋಗ್ಬೇಕು?
ಯಾರೋ ಒಬ್ರು ನಮ್ಮ ಮನೆಗೆ ಬಂದವ್ರನ್ನ ಅವ್ರ ಮನೆಗೆ ತಲುಪ್ಸದ? ಬಾಯಿ ಮುಚ್ಕೊಂಡಿರ್ಬೇಕು ದೊಡ್ಡನ ನೀನು.
ಏನಮ್ಮ ಅವನ ಪರವಾಗಿ ಮಾತಾಡ್ತಾ ಇದೀಯ ನೀನು?
ಮೊನ್ನೆ ನಿಮ್ಮ ಅಪ್ಪನ ನಮ್ಮಿಬ್ಬರನ್ನ ಮನೆಯಿಂದ ಈಚ್ಕಾಗ್ತಾಗ ನೀನು ಏನು ಮಾತಾಡ್ದೆ? ಏನೋ ಮಾತಾಡ್ದೆ ನೀನು? ನಿನ್ನ ಪರ ನಾನು ಮಾತಾಡ್ಬೇಕಾ? ನೋಡ, ಸತ್ರು ನಾನಿನ ನಿನ್ನ ಪರ ಮಾತಾಡಲ್ಲ.
ಹಂಗಾದ್ರೆ ಇವಾಗೆ ಸತ್ತೋಗ್ಬಿಡು.
ನಾನ್ಯಾಕೋ ಸಾಯ್ಬೇಕು? ನಾನ್ಯಾಕೆ ಸಾಯ್ಬೇಕು? ಏ ದೊಡ್ಡನೆ, ಬಿಡವನ್ನ ಬಿಡವನ್ನ. ಅರ್ಥ ಮಾಡ್ಕೊ ಅಲ್ಲಿಕ, ಅರ್ಥ ಮಾಡ್ಕೊಳ ನಿನ್ನ ಬೆಲೆ ಎಷ್ಟದೆ ಅಂತ, ನಿನ್ನ ಬುದ್ಧಿ ಅಂತದ್ದು ಅಂತ ಅರ್ಥ ಮಾಡ್ಕೊ.
ಓ, ಯಾವಾಗ ಏನೋ ತಪ್ಪು ಮಾಡ್ಬಿಟ್ರೆ ಏನು ಅದೇ ತಪ್ಪು ಮಾಡ್ತಾರಾ? ಅಲ್ಲ, ಆ ಅಮ್ಮನ ಕರ್ಕೊಂಡು ಹೋಗ್ಬಿಟ್ರೆ ಏನು ಮಾಡ್ಬಿಡ್ತೀನಿ ನಾನು? ಯಾಕಮ್ಮ ಕರ್ಕೊಂಡು ಹೋಗ್ಬೇಕಾಗಿತ್ತು ಇವನು?
ಲೈ ಬಿಡವನ್ನ ಬಿಡು ದೊಡ್ಡನೆ. ಮವ ಯಾಕೆ ಮವ ಜಗಳ ಮಾಡ್ತಾ ಇದ್ದೀರಾ?
ನೋಡ್ ಕಾರುಣ್ಯ, ಇವನು ಹೆಂಗೆ ಹೇಳ್ತಾವನೆ?
ದೊಡ್ಡ ಮವ ಚಿಕ್ಕ ಮವ ಬಿಡ್ರಿ, ಯಾಕೆ ಜಗಳ ಮಾಡ್ಕೊಂತ ಇರೋದು? ಏ ಇದೆಲ್ಲ ಚೆನ್ನಾಗಿರಲ್ಲ ಬಿಡ್ರಿ. ಮವ ಚಿಕ್ಕ ಮವ ಬಿಡು ನೀನು, ದೊಡ್ಡ ಮವ ಬಿಡು.
ಬಿಡಲ್ಲ ನಾನು ಇವನ್ನ. ಈ ನನ್ನ ಮಗನು ನನಗೆ ಹೆಜ್ಜೆ ಹೆಜ್ಜಕ್ಕೂ ಅವಮಾನ ಮಾಡ್ತಾವನೆ. ಇವನ್ ಇವತ್ತು ಸಾಯಿಸ ಸಾಯಿಸ್ತೀನಿ ನಾನು.
ಹ್ಞೂ ಸಾಯಿಸ್ಬಿಡ್ತೀಯ ಸಾಯಿಸ್ಬಿಡ್ತೀಯ ಪಾಪ ಕುರಿನೋ ಕೋಳಿನೋ ನೋಡು ಸಾಯ್ಸಕ್ಕ. ಬಿಡಲೇ ಇಟ್ಟಿಗ ಮುಚ್ಕೊಂಡು ಬಿಡವನ್ನ. ದೊಡ್ಡ ಮವ ಬಿಡು ದೊಡ್ಡ ಮವ, ನಾನು ಎಲ್ಲ ಕೇಳಿಸ್ಕೊಂತ ಇದ್ದೀನಿ. ನಿಮ್ಮ ಮಗ ತಪ್ಪಿಕೊಂಡು ಯಾಕೆ ಬೇರೆಯವ್ರನ್ನ ನಿಷ್ಠೂರ ಮಾಡ್ತೀಯ ನೀವು? ನೀವು ಒಬ್ಬರು ಕರೆಕ್ಟಾಗಿ ಇದ್ದಿದ್ರೆ ಇವತ್ತು ನಿಮ್ಮನ್ನ ಅನ್ನೋ ಮಾತೇನಿತ್ತು? ಹಾಂ, ನೀವು ನಿಮ್ಮ ತನನ ಉಳಿಸ್ಕೊಬೇಕಾಗಿತ್ತು ದೊಡ್ಡಮ್ಮವ. ನೀವು ಯಾವಾಗ ಹೆಂಗ್ಸ್ರಿಂದ ಹೋದ್ರೋ ಅದಕ್ಕೆ ಮನೆ ಮಂದಿಗೆಲ್ಲ ಭಯ. ಅದು ಬೇರೆ ಅಮ್ಮನ್ ನಮ್ಮ ಮನೆಗೆ ಬಂದಿದ್ದು, ಅಮ್ಮನ್ ಕರ್ಕೊಂಡಾಗ ಅವ್ರ ಮನೆಗೆ ಬಿಡೋ ಜವಾಬ್ದಾರಿ ನಮ್ದು. ಬಿಡು ಮವ ನೀನು.
ಹಂಗಾದ್ರೆ ನೀನು ನಂದೇ ತಪ್ಪು ಅಂತ ಹೇಳ್ತಾ ಇದೀಯಾ?
ನಿಂದೆ ತಪ್ಪು, ನಿಂದೆ ತಪ್ಪು. ನೀನ್ಯಾಕೆ ಸುನಂದಮ್ಮನಿಂದ ಹೋಗೋದು? ನನಗೆ ಆ ಥರ ಎಲ್ಲ ಮಾತಾಡೋದು ನಂಗೆ ಇಷ್ಟ ಇಲ್ಲ. ಥೂ. ಅಯ್ಯೋ ಪಾಪ ಅಳ್ತಾವನ. ನಮ್ಮಮ್ಮನ ಈ ವಯಸ್ಸಿನಾಗ ಮಗು ಆಗ್ಬಿಡ್ತಲ್ಲ, ಆಸ್ತಿ ಹತ್ರಕ್ಕೂ ಪಾಲು ಕೊಡಬೇಕು ಅಂತ.
ಯಾರು ಏನೇನಲ್ಲಿ ನೀನು ಈ ಮಾತು ಅನ್ಬಿಟ್ಟಲ್ಲ ಕಾರುಣ್ಯ.
ಮವ ಬೇಜಾರಾಗಬೇಡ ಮವ. ಕೆಟ್ಟವ್ರು ಅನ್ಸ್ಕೊಳೋದು ಸುಲಭ, ಒಳ್ಳೆಯವ್ರು ಅನ್ಸ್ಕೊಳೋದು ಕಷ್ಟ ಮವ. ಅರ್ಥ ಮಾಡ್ಕೊಂಡು ನೀನು. ಒಂದ್ಸರಿ ಕಳ್ತನ ಮಾಡಿದ್ರೆ ತಿರುಗಿ ಪದೇ ಪದೇ ನೀನೇ ಕಳ್ತನ ಮಾಡಿರೋದು ಅಂತಾರೆ ಜನ, ಆಯಿತಾ?
ನಾನೇನು ತಪ್ಪು ಮಾಡಿದ್ದೀನಿ ಕಾರುಣ್ಯ, ನಿಂಗೆ ಗೊತ್ತಿಲ್ಲ, ನಮ್ಮ ಅಮ್ಮನಿಗೆ ಗೊತ್ತು. ನಾನು ಸುನಂದ ಇವತ್ತಿಂದ ಮಾತಾಡಲ್ಲ, ನಾವು ಚಿಕ್ಕ ಹುಡುಗರಾಗಿಂದ ಜೊತೆಗೆ ಬೆಳೆದಿರೋದು. ಅವಳನ್ನ ಬಿಟ್ಟಿರೋಕೆ ನಂಗೆ ಆಗಲ್ಲ.
ಆಗಲ್ಲ ಅಂತಂದರೆ ನಿಮಗೂ ಮದುವೆ ಆಗೈತೆ, ಆಯಮ್ಮನಿಗೂ ಮದುವೆ ಆಗೈತೆ, ಇದನ್ನೇ ಮುಂದುವರಿಸಿದ್ರೆ ತಪ್ಪಲ್ಲ ಮವ? ತಪ್ಪು ತಾನೇ?
ಬೇಡ ಬಿಡು, ನೀವು ಯಾರು ಏನು ಹೇಳೋದು ಬೇಕಾಗಿಲ್ಲ ನನಕ. ಎಲ್ಲರೂ ಅವಮಾನ ಮಾಡೋದೆ, ಇವನಾದ್ರೆ ಹೆಜ್ಜೆ ಹೆಜ್ಜೆಗೂ ನಂಗೆ ಅವಮಾನ ಮಾಡ್ತಾನೆ. ಹೋಗ್ಲಿ ಬಿಡ, ಇನ್ನೊಂದ್ಸತಿ ಹಂಗೆಲ್ಲ ಹೇಳಲ್ಲ. ಹ್ಞೂ, ಅಳ್ಬೇಡ ಕಲ್ದಿರು, ಅಳ್ಬೇಡ ಕಲ್ದಿರಲ್ಲ, ನಂಗೆ ಬೇಜಾರು ನಿನ್ನ ಹತ್ರ. ನೀನು ಅಳೋದು ನೋಡ್ತಾ ಇದ್ರೆ ಹೆಂಗ್ಸ್ರ ತಂಗಿತ್ತದೆ ಹೆಂಗತ್ತಾನೆ. ಎಲ್ಲನೋಗ್ಲಿ ಬಿಡಲೇ, ನಡಿಯಲೇ ಒಳಕಲೆ ನಡಿಯ ನಡಿಯಲೇ, ಎಲ್ಲನೋಗ್ಲಿ ನಡಿಯ. ಯಾ ಹೋಗಲೇ ಹೋಗ ನಡಿಯ, ಎಲ್ಲ ನೋಡ್ಕೊಂಡ್ಲೆ.
ಲೇ, ಓ ಈ ಊರಾಗ ಸುನಂದಿರ್ ಮಾತಾಡ್ತಾರೆ, ನೀವೆಲ್ಲ ಅಂತ ಇರೋದು. ನಾನು ಬೇರೆ ಊರಾಗ ನೋಡ್ಕೊಂತೀನಿ ಬಿಡು. ಏನು ಏನಂದೆ? ಏನಿಲ್ಲ ಹೇಳು. ಏ ಏನ ಅಂತಲೇ? ಏನ್ ಹೇಳ ಹೇಳು ಏನಂತ? ಲೇ ಏನು ಅಂದಲ್ಲ, ನಾನೇನು ಅಂದಿಲ್ಲ ಹೋಗಲೇ.
ಅಯ್ಯೋ ಪಾಪ, ಆ ಅಮ್ಮನು ಬಸ್ರಿ ಅಲ್ಲೇನಮ್ಮ, ಇವ್ರಿಬ್ಬರು ಮಕ್ಕಳೆಲ್ಲ ಆಸ್ತಿಗೋಸ್ಕರ ಕಿತ್ಲಾಡ್ತಾವ್ರೆ. ಭಗವಂತ, ಇವಳು ಯಾವಳಮ್ಮ ಇವಳು, ನನ್ನ ಮಾನ ಮರ್ಯಾದೆ ತೆಗಿತಾಳೆ. ನಿನ್ನೆಯಿಂದ ನಾನು ಬಸ್ರಿ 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 ಅಂತ ಇಟ್ಕೊಂಬಿಟ್ಟಾಳೆ ನನ್ನ. ಅಜ್ಜಿ ಬಸ್ರಿ ಅಲ್ಲ. ಆ ಏನಮ್ಮ ಏನ? ಆ ಅಮ್ಮನ್ ಕೇಳೋದು ಒಂದೇ, ಬೆಟ್ಟಕ್ಕೆ ತಲೆ ಹೊಡ್ಕೊಳ್ಳೋದು ಒಂದೇ. ನಡಿ, ಆ ಅಮ್ಮನ್ ಕೇಳಿಸಲ್ಲ, ಬೆಟ್ಟ ಹೊಡೆದೋಗಲ್ಲ.
ನಮ್ಮ ಅವ್ವ ಅಂಗಡಿಗೆ ಹೋದ್ಲ, ಬರೇ ಇಲ್ಲ.
ಓಹೋ, ಏನೇ ಇದು ಅಂಗಡಿನೇ ಹೊತ್ಕೊ ಬರ್ತಾ ಇದೀಯಾ?
ಹ್ಞೂ, ಒತ್ತಾಡ್ತಾ
ಏನಿವು ತಿಂಡಿಗಳೆಲ್ಲ ಯಾರು ತಕೊಟ್ಟಿದ್ದು?
ತಾತ ಚಿಡಿವಪ್ಪ ತಾತ.
ಓಹೋ, ಎಷ್ಟು ತಿಂಡಿ ತಂದದಮ್ಮ ನನ್ನ ಮಗು.
ತಲೆ ನಾನು ಅಪ್ಪ ಬನ್ನ.
ಹ್ಞೂ, ಕೂತ್ಕೊಂಡು ತಿನ್ನೋಗು.
ಅಪ್ಪ ಇಲ್ಲ ಅಪ್ಪ.
ಹ್ಞೂ ಬಾ, ಇಲ್ಲಿ ಕೂತ್ಕೊಂಡು ತಿನ್ ಬಾ.
ಏ ನೀತಾ, ಬೇಡ ಅಕ್ಕ. ಏನು ಇಷ್ಟೊಂದು ತಂದಿಟ್ಟಿದ್ಯಾ? ನಾಳೆ ಬೊಬ್ಬು ನಿಂಗಾನದ ನಾಳೆ ಬೊಬ್ಬು ಇನ್ನಕ್ಕ ಅದು ಎಷ್ಟು ತಂದಿದ್ಯಾ? ಬಾ ಇಬಿಡು ತಿನ್ನೋಣ ತಿನ್ನೋಣಕ್ಕ. ಯಾಕ ಅಲಿತಡಿಯ ನೀನು? ನಮ್ಮಪ್ಪ ಬೋಕಕ್ಕ. ನೀವು ಅಪ್ಪ ಇಲ್ಲ ಯಾಪನಾಗ ಓನು ಇಲ್ಲ ಬರ್ತಾನೆ ಇವಾಗ. ನನ್ನ ಕಗ ಹೋತಾನೆ ಯಾವಾಗ? ಅಯ್ಯೋ, ಓಡೆ ಹೋತಾನೆ ಬುರ ತಾಯಿ ಜೊತೆ ಓಡೋದು ಬೇಕು. ನಮ್ಮಪ್ಪ ಬೋಕಕ್ಕ. ಇವಾಗ ನಾನಿಲ್ಲ, ನಂಗೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ. ತಾಬಿ ತಮ್ಮನ್ನ ನೋಡ್ಕೊಂತ ಇರೋದು ನಾನಿಲ್ಲ. ಅಯ್ಯೋ, ಬುಡು ಬುಡ್ಕೊಂಬೇಕು ನಾವು. ಯಾರ ಹತ್ರನೋ ಒಬ್ಬರ ಹತ್ರ ಬುಡ್ಕೋಬೇಕು. ಹ್ಮ್, ನೀನೇನ ಹಂಗ ಅಲಿತಾ ಇದೀಯಾ? ನಿಂಗ ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಇಲ್ಲ. ಅಲ್ಲಾಡ ನಮ್ಮ ಅಮ್ಮನ್ ತತಾಳೆ, ನಮ್ಮ ಅಪ್ಪನ ಅಲ್ಲೆಲ್ಲ ಬಿಡೋಣ ಅವನು. ಹ್ಮ್, ದಡ ದಡವಾಗಿ ಇಡಬೇಕು. ಹ್ಮ್, ಇವಾಗ ತಾಬಿ ತಮ್ಮನ್ ನೋಡಿ ಎಷ್ಟು ಚೆನ್ನಾಗಿ ನೋಡ್ಕಂತಾಳೆ ನನ್ನ. ನಿನ್ನ ತೇಹಿ ನೋಡ್ಕಂತಾಳೆ, ನಿಮ್ಮ ಅಪ್ಪನ ನೋಡ್ಕಂತಾನೆ. ಅಯ್ಯೋ, ಇವಾಗ ನಾನಿಲ್ಲ ದಡವಾಗಿ. ಅಯ್ಯೋ, ಒಳ್ಳೆ ಹುಡುಗಿ ನೀನು ನೀತಾ ಹುಡುಗಿ. ದಡ ದಡವಾಗಿ ಅನ್ನಡ ಏನಕ್ಕ ಅಂದ್ರೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಅಂದ್ರೆ ಅಲಬಾರ್ದು. ನೈನೆ ನೈ ತಾತಾಡಕ್ಕೂ ತಿಳ್ಕೊಬೇಕು, ಊಟ ತಿನ್ನಕ್ಕೂ ಹಂಗೆ ಇರಕು. ಅಯ್ಯೋ, ಒಳ್ಳೆ ಓಳೆ ನೀನು. ಅಪ್ಪ ಓಳೆ ಅವನ ಓದ್ತಾನೆ ಬಿಡು, ಅವನ ಪಾಚಿಲ ಓಳೆ ಓದ್ತಾನೆ. ಹ್ಮ್, ನನ್ನ ಬಿಟ್ಟಿದ್ದೆ ಓದ್ತಾಳೆ. ಓಳೆ ಓದ್ತಾನೆ ಬಿಡು, ನಾನು ನೋಡ್ಕೊಂತೀನಿ ನಿನ್ನ. ನಾನು ನೋಡ್ಕೊಂಡಿಲ್ಲ ಅಂದ್ರು ಶಿವಪ್ಪ ತಾತನು ತಾಬಿ ತಮ್ಮನು ಎಲ್ಲ ನೋಡ್ಕೊಂತಾರೆ. ನೀನು ತಿಂಗಳ ಬುಬರ ನೀನು.
ಅಪ್ಪ ಅಕ್ಕ ಅಪ್ಪ ಬೋಗು.
ನಮ್ಮ ಬಜಾರ್ ಈಚೆಗೆ ಬಂದ್ಲ, ಅದೆಲ್ಲ ಹೋಗ್ಬಿಟ್ಲು?
ಅಬ್ಬರ ಕಣ್ಣೀರ ನಿತ ತೇಹಿ ನೋಕನಿಲ್ಲ ಅಂದರೆ ಏನು? ನಮ್ ಚಾಬಿ ತಮ್ಮನ್ ನೋಕಂತಲ್ಲ ನಿನ್ನ. ನೀನು ಅಬ್ಬರ ನೀನು.
ಓಹೋ ವಿತ್ರಿ.
ಶಿವಪ್ಪ ತಾತನೋದು ಮನೆ ಅಚ್ಚೆ ದೊಡ್ಡದಲ್ಲ, ಮನುಚುನು ದೊಡ್ಡದೆ.
ಓಹೋ ಎಲ್ಲಿ ಕೊಟ್ಲಮ್ಮ ಈ ಮಾತ್ರೆಲ್ಲನೂ?
ಅವರು ನೋಕಂತಾರೆ, ಒಳ್ಳೆಯವರು ಅವರು. ಉಚ್ಚುಳ್ಗೆಲ್ಲ ತೆತ್ತಾರೆ, ನೋಕಂತಾರೆ. ನೀನು ಅಲ್ಲಿ ಬರ. ಈ ಮನೆಗ ಯಾರ್ಯಾರು ತಡಿಲ್ಲ, ಯಾರ್ಯಾರು ಒಳ್ಳೆಯವರು ಅಂತ ಹೇಳ್ತೀನಿ ನೋಡು. ತವಜಮ್ಮನ್ ತಡಿಲ್ಲ, ಅವಳು ಗನ್ನು ತಡಿಯಿಲ್ಲ, ಆಮೇಲೆ ತೇಹಿ ತಡಿಯಿಲ್ಲ. ಹ್ಮ್ ಅತ್ತೆ ಅಂತತೆ ನೊರ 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 ಅಂತ ಬೊಗಂತಾಳ ಅತ್ತೆ. ಮನುತು ಒಳ್ಳೇದೆ. ಹ್ಮ್.
ಏನೋ ಮೇಡಮ್ನವ್ರು ಹೇಳ್ತಾ ಇರೋದು. ಯಾಕ ಮನುಷ್ಯ ಯಾಕೆ ಅಳ್ತಾ ಇರೋದು ಮುದ್ದುಕಂದ ನೀನು?
ಅಪ್ಪ ಬೇಕು. ಅಪ್ಪ ಬೇಕು. ಅಪ್ಪ ಬೇಕು. ಅಪ್ಪ ಬೇಕು.
ಅಳ್ಬಾರ್ದು, ಸುಮ್ಮನೆ ಇರಮ್ಮ. ಅಪ್ಪ ಇಷ್ಟರಿಂದ ನೀನು ಬಿಟ್ಬಿಟ್ಟು ಹೋಗಿದ್ದಾ? ಇವತ್ತು ಒಂದು ದಿವಸ ಎಲ್ಲ ಓಡಾಡ್ಕೊಂಬರಕ್ಕೆ ಹೋಗೈತೆ, ಹಂಗೆಲ್ಲ ಅಳ್ಬಾರ್ದಮ್ಮ, ಪಾಪ ಅಲ್ಲ.
ನಾನು ಏಪೇನಾಗ ಒಯ್ಯಕ್ಕ.
ನಾವು ಹೋಗೋಣ, ನಾನು, ಜಾನು ಅಕ್ಕ, ನೀನು, ಕಾರುಣ್ಯ, ರಾಮು ಅಣ್ಣ, ಆದಿಶಂಕರಣ್ಣ ಎಲ್ಲರೂ ಹೋಗೋಣ ಆಯ್ತಾ? ಹೋಗ್ಬಿಟ್ಟು ನಾವು ಎಲ್ಲ ನೋಡ್ಕೊಂಬರೋಣ.
ಹ್ಞೂ ಚಾಬಿತಮ್ಮ, ನಂಗೂ ಆಚೆ ಏಪೇನಾಗ ಹೋಕ. ಹ್ಞೂ, ಇವಳನ್ನು ಕರ್ಕೋಗೋಣ ನಾವು ಹೋಗೋಗ.
ಹ್ಞೂ ನೋಡ್ದಾ, ಅಕ್ಕಗೂ ಆಸೆ ಅಂತೆ, ಹೋಗೋಣ. ಹಾಂ,
ಅಪ್ಪ ಬೇಕು. ಅಪ್ಪ ಬೇಕು. ಅಪ್ಪ ಬೇಕು. ಅಪ್ಪ ಬೇಕು.
ಇವನು ಎಲ್ಗೋ ಹೋಗ್ಬಿಟ್ಟು ಬರ್ತೀನಿ ಅಂತ ಬ್ಯಾಗುಗಳೆಲ್ಲ ಎತ್ಕೊಂಡು ಹೋದ್ನು, ಬರೇ ಇಲ್ಲ. ಏನಮ್ಮ ಎಲ್ಲಮ್ಮ ನನ್ನ ಮಗನು? ಅವರ ಎಲ್ಕೋ ಹೋಗೋರಮ್ಮ, ಬರ್ತಾರೆ ಇನ್ನೂ ಒಂದು ಮೂರ್ನಾಲ್ಕು ದಿವಸ. ಅದೇ ಬೆಂಗ್ಳೂರ್ಗೆ ಹೋಗ್ತೀನಿ ಅಂತ ಹೋದ್ನು, ಬರೇ ಇಲ್ಲಮ್ಮೋ. ಆ ಮಗು ಅವ್ರ ಅಪ್ಪನ್ನ ಬಿಟ್ಟು ಯಾವತ್ತೂ ಇರ್ತಿಲ್ಲ ಅವಳು, ಅದಕ್ಕೆ ಅಳ್ತಾವಳೆ. ನಂಗೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟದೆ. ಛ, ಏನು ಮಾಡೋದೋ ಏನೋ. ಅಮ್ಮ ನಿಶಾ, ಲಾಲಿಪಾಪ್ ತಿನ್ನಮ್ಮ.
ಬರ ನಾಳೆ ಪಪ್ಪು ಬರ. ಅಪ್ಪ ಬೇಕ.
ಜಾನು, ನೀನೇ ಸುಧಾರಿಸ್ಬೇಕಮ್ಮ ಅವಳನ್ನ, ನಮ್ಮ ಮಾತು ಕೇಳಲ್ಲ ಅವಳು.
ಆಟ ಬೇಡ ಚಾಬಿತಮ್ಮ, ನೋಡ್ತೀನಿ ನಾನು.
ಅವಳು ಅಳ್ತಾವಳೆ ನೋಡ, ಅಜ್ಜಿನೂ ಬೇಜಾರು ಮಾಡ್ಕೊಂಡವಳೆ. ಸುಧಾರ್ಸಮ್ಮ ಅವಳನ್ನ.
ನೀತಾ ಅಕ್ಕ ಅತ್ತಡ ನೀನು. ಅಕ್ಕ ಅಕ್ಕ ಅಪ್ಪ ಬೇಕು.
ಅಬ್ಬರ ಕಲ್ಲರಮ್ಮ ಬತ್ತಾಣ ನಿಮ್ಮ ಅಪ್ಪನು. ಅಬ್ಬದ ನೀನು ಆತಾ ಬಾ, ನಾವು ಹೊಲಕ್ಕ ಹೋಗೋಣ. ನಮ್ಮ ಒಣಗ ಬೊಮ್ಮಿಲೆಲ್ಲ ಬರ್ತಾವೆ, ತಾಣ ಮಂದಡಿ ಎಲ್ಲಾನು. ಹೋಗ್ತೀಯ ನೀನು? ಬರಲ್ಲ ನಾನು. ಅಬ್ಬ ಬೇಗ. ಅಯ್ಯೋ, ಎಂತ ಕೆಟ್ಟ ಆಯ್ತು. ಬಾ, ನಿಮ್ಮ ಅಪ್ಪಕ್ಕ ಫೋನ್ ಮಾಡೋಣ ನಾವು. ಹ್ಮ್, ಮರಣ ಫೋನ್. ಅಕ್ಕ, ಅಪ್ಪಕ್ಕ ಫೋನ್ ಮರಣ ಬಾ, ಫೋನ್ ಮರಣ ಬಾ. ಅಕ್ಕ, ಅಪ್ಪಕ್ಕ ಫೋನ್ ಮರಣ. ಹ್ಞೂ, ಮರಣ.
ಏನು ಮಕ್ಕಳು, ಏನು ಕತೆನೋ. ತಂದೆ ತಾಯಿ ಇರಬೇಕು ಮಕ್ಕಳಿಗೆ, ಇಲ್ಲಾಂದರೆ ಜಾಸ್ತಿ ಕಷ್ಟ. ತಂದೆ ತಾಯಿ ಇರಲೇಬೇಕು, ಯಾರೇ ಆಗ್ಬಿಡಲಿ ತಂದೆ ತಾಯಿ ಇರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ತಾಯಿ ಇರಬೇಕು. ನಾಲ್ಕು ಮನೆ ಮುಸ್ರೆ ಕಸರೆ ತೊಳೆದಾದ್ರೂ ಮಕ್ಕಳನ್ನ ಸಾಕ್ತಾಳೆ ತಾಯಿ, ಆದರೆ ತಂದೆ ಸಾಕಲ್ಲ. ತಾಯಿ ಇರಬೇಕು. ನೋಡಮ್ಮ, ಅಳ್ತಾಳೆ ಅವ್ರ ಅಪ್ಪನ ಬೇಕು ಬೇಕು ಅಂತ. ಇವರು ಬೆಂಗಳೂರಾಗಿದ್ರು, ಎಂಡ್ರುಗನ್ನು ಮಗು ಎಲ್ಲನೂ. ಅದೇನೋ ಏನು ಕತೆನೋ, ಇದ್ದಕ್ಕಿದ್ದಂಗೆ ಆ ಮಗುನ ಕರ್ಕೊಂಡು ಬಂದ್ಬಿಟ್ನು ಇವನು. ಅವಳು ಸತ್ತೋದ್ಲು ಅಂತ ಹೇಳಿದ್ನು, ಹೆಣನೂ ತರಿಲ್ಲ, ಏನೋ ಏನು ಹೇಳೋರೇ ಇಲ್ದಿರ ಆಗೋಗ್ಬಿಟ್ರು. ಹ್ಞೂ, ಅದೇನು ಬದುಕೋಳ ಸತ್ತೋಗೋಳ ಒಂದು ತಿಳಿದ್ವ. ಅಯ್ಯೋ, ಇದೇನು ಹೆಚ್ಚು ಹಿಂಗೆ ಹೇಳ್ತಾಳೆ? ಇವನು ಯಾವಾಗ ಬಂದ್ರೂ ಮಗುನ ಎತ್ಕೊಂಡೇ ಬರ್ತಾಯಿದ್ನು. ಅವಳು ಯಾವಾಗನ ಅಪರೂಪಕ್ಕೆ ಬರೋಳು ಅಂದ್ರೆ ಬಲೆ ಮಿಡಿಕ್ಲಾಡಿ ಅವಳು. ಹ್ಞೂ, ಕಣ್ಣಾಗೆ ದೀಪ ಹರಿಸ್ಬಿಡ್ತಾಳೆ. ಅದೇನಾಯ್ತೋ ಏನು ಕತೆನೋ ನಂಗಂತೂ ತಿಳಿದ. ಮಗು ಎತ್ಕೊಂಡು ಬಂದ್ಬಿಟ್ಟ. ಆವಾಗಿಂದ ನೋಡಮ್ಮ ಅಪ್ಪನ ಮೇಲೆ ಪ್ರೀತಿ ಇಕ್ಕೊಂಬಿಟ್ಲು. ಆ ಅಮ್ಮನ ಎಲ್ಲಿ? ಆ ನಿಶಾ ಅವರಮ್ಮ ಎಲ್ಲಿ? ಹ್ಞೂ, ಅವ್ರ ಅಪ್ಪನ ಬಿಟ್ಟೇ ಇರಲ್ಲಮ್ಮ. ಅವ್ರ ಅಮ್ಮನ ಸತ್ತೋಗ್ಬಿಟ್ಲು ಅಂತ ನಂಬಿಸ್ಬಿಟ್ಟವನೇ. ಅದೇನು ಸತ್ತೋಗೋಳ ಬದುಕೋಳ ನಂಗಂತೂ ಒಂದು ತಿಳಿತಾ ಇಲ್ಲಮ್ಮ. ಸತ್ತೋಗಿದ್ರೆ ಹೆಣ ಹಾಕೊಂಬರ್ಬೇಕು ತಾನೇ. ಅಯ್ಯೋ, ಏನು ಹೆಚ್ಚು ಹಿಂಗೆ ಹೇಳ್ತಾಳೆ? ಹಾಂ, ಇಲ್ಲ ಅಲ್ಲೇ ಎಲ್ಲನ ಬೆಂಗಳೂರಾಗೆ ಮಣ್ಣು ಮಾಡಿಬಿಟ್ರು ಅದೇನು ಕತೆನೋ ನಂಗಂತೂ ತಿಳಿದು. ಅವಳು ಸತ್ತೋಗಿದ್ದೆ ಅವ್ರ ಅಪ್ಪನು ಅವ್ರ ಅಮ್ಮನು ಅವ್ರು ಹುಟ್ಟಿದ ಮನೆಯವರು ನಮ್ಮ ಮನೆಗೆ ಬರೋದು ಬಿಟ್ಬಿಟ್ರು. ಹ್ಞೂ, ಅಲ್ಲಮ್ಮ, ಗಂಡು ಮಗು ಆ ಮಗುನ ಸಾಕಕ್ಕಾಗ್ತದೇನಮ್ಮ? ಅವ್ರು ಹುಟ್ಟಿದ ಮನೆಯವ್ರಿಗೆ ಬುದ್ಧಿ ಇಲ್ಲೇನಮ್ಮ? ಮಗುನ ಅವ್ರು ಕರ್ಕೊಂಡೋಗಿ ಕೊಡ್ದೇನಮ್ಮ? ಆ ಮಗು ಅಂತಂದರೆ ಎಷ್ಟು ಸೌಕರ್ಯ ಇರ್ತದೆ. ಇವನು ಬೆಳಗ್ಗೆನೆ ಎತ್ತಾನ ಕೆಲ್ಸಕ್ಕೆ ಆಗ್ತಾಯ್ತಾ ಹೊರಟು ಬಿಡ್ತಾನ. ಮಗುಗೆ ಸ್ನಾನ ಮಾಡಿಸೋರಿಲ್ಲ, ತಲೆ ಬಾಚೋರಿಲ್ಲ, ಅದ್ರ ಟೈಮ್ಗೆ ಸರಿಯಾಗಿ ಊಟ ಹಾಕೋರಿಲ್ಲ. ಪಾಪ ಅಮ್ಮ ಮಗು. ಸ್ನೇಹ ನೋಡ್ಕೊಂತಾಳ್ ಬಿಡು. ಹೆಂಗೋ ನಿಮ್ಮ ಹುಡುಗಿ ನಮ್ಮ ಮಗುನ ಚೆನ್ನಾಗಿ ನೋಡ್ಕೊಂಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ. ಅದೇನೋ ಹೊಟ್ಟೆಗ ಹ್ಞೂ ಹ್ಞೂ, ಏನೋ ಲಿವರ್ಗ್ಲಂತಮ್ಮ, ಅವು ಎರಡು ಹೊಲ್ಟೋಗಿದ್ವಂತೆ ಆ ಹುಡುಗಿಕ, ಅದಕ್ಕೆ ಸತ್ತೋಗ್ಬಿಟ್ಲಂತೆ. ನಾ ಆ ಹುಡುಗಿ ಏನೋ ಆರೋಗ್ಯವಾಗಿ ಇತ್ತಮ್ಮ, ಚೆನ್ನಾಗೇ ಇತ್ತು. ಅದೇನು ಅನ್ನೋದೇ ನಂಗೆ ತಿಳಿತಾ ಇಲ್ಲ. ಇನ್ನು ಬದುಕೋಳು ಸತ್ತೋಗೋಳು ಹಾಂ ಏನು ಅನ್ನೋದೇ ನನಗೆ ತಿಳಿತಾ ಇಲ್ಲ. ಅಯ್ಯೋ, ಈ ಅಜ್ಜಿ ಏನು ಹಿಂಗೆ ಹೇಳ್ತಾವಳೆ, ಬದುಕೋಳು ಸತ್ತೋಗೋಳು ತಿಳಿದು ಅಂತ. ಆ ಅಪ್ಪ ನೋಡಿದ್ರೆ ಸತ್ತೋಗೋನೆ ಸತ್ತೋಗೋಳೆ ಅಂತ ಹೇಳ್ತಾವನೆ, ಈ ಅಜ್ಜಿ ನೋಡಿದ್ರೆ ಬದುಕೋಳೆ ಇಲ್ಲ ಏನು ಅಂತ ಹೇಳ್ತಾವಳೆ. ನಾವೇನು ಹಿಂದೆ ಮುಂದೆ ವಿಚಾರಿಸ್ತೀರ ಸ್ನೇಹನ ಕೊಟ್ಬಿಟ್ರೆ ಹೆಂಗೆ? ತಿಂಗಳಾಗ ಬಂದಿದ್ಲಮ್ಮ ನಮ್ಮ ಮನೆಕ, ತಿರ್ಗಾ ಮಗುನ ಎತ್ಕೊಂಡ್ ಬಂದ್ಬಿಟ್ಟ, ಬಟ್ಟೆ ಬರೆ ಎಲ್ಲ ಎತ್ಕೊಂಡು ಒಂದು ಐದಾರು ಬ್ಯಾಗ್ ಹೊತ್ಕೊಂಡು ಕಾರಾಗ ಹಾಕೊಂಡು ಬಂದ್ಬಿಟ್ನು. ಕೇಳಿದ್ರೆ ಇಲ್ಲ ಸತ್ತೋದ್ಲು ಅಂತ ಹೇಳಿದ್ನು. ಆಮ್ಯಾಕ ನಾನು ಏನೋ ಎತ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟೆ. ಈ ಮಗುನ ಯಾವಾಗನ ಕೇಳಿದ್ರೆ ಎಲ್ಲಿ ನಿಮ್ಮ ಅಮ್ಮನು ಅಂದ್ರೆ ಅಮ್ಮ ಇಲ್ಲ ಹೊರಟೋದ್ಲು ಅಂತ ಹೇಳ್ತಾ. ಈಗ ಏನೋ ನಂಗಂತೂ ಒಂದು ಅರ್ಥ ಆಗ್ದು.
ಏನಮ್ಮ ಸಾವಿತ್ರಮ್ಮ, ಈ ಅಜ್ಜಿ ಹಿಂಗೆ ಹೇಳ್ತದೆ?
ಮವ, ಹ್ಞೂ ನೋಡು ಮವ ಹೆಂಗೆ ಹೇಳ್ತಾವ್ರೆ.
ಅಯ್ಯೋ, ನಾವು ಯಾರನ್ನ ಅಕ್ಕಪಕ್ಕನ ವಿಚಾರಿಸ್ಬೇಕಾಗಿತ್ತಮ್ಮ.
ಇಲ್ಲ ಮವ, ಆ ಹುಡುಗನ ವಿಚಾರಿಸ್ಬೇಕಾಗಿತ್ತು. ಹ್ಞೂ, ಸಂಜಯ್ನ ನಾವು ವಿಚಾರಿಸ್ಕೊಬೇಕಾಗಿತ್ತು ಏನು ಎತ್ತ ಅಂತ. ಇವಾಗ ಎಲ್ಕೋ ಹೋಗೋರಲ್ಲ, ಬರಲಿ ಇರ, ಆಗ್ಲಿ ಏನು ಹೇಳ್ತಾನೆ ಕೇಳೋಣ. ನೀವ್ರಷ್ಟು ಕೂರ್ಸ್ಕೊಂಡು ಕೇಳ್ರಿ ಮವ, ಯಾಕಂತಂದ್ರೆ ಮುಂದೆ ಅವಳ್ಕ ತೊಂದರೆ ಆಗೋದು ಬೇಡ.
ಹ್ಞೂನಮ್ಮ, ಇವಾಗೆ ಎರಡನೇ ಮದುವೆ, ಇನ್ನೇನೇನೋ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಇನ್ನು ಮೂರನೇ ಮದುವೆ ಮಾಡೋಕ್ಕಾಗ್ತದೇನಮ್ಮ? ಮಾಡಿದ್ರು ತಾನೇ ಬೆಲೆ ಇರ್ತದ ನಮ್ಗೆ ಊರಾಗ.
ಅದೇ ಮವ.
ಬರಲಿ ಬರಲಿ, ಬಂದ ಮೇಲೆ ವಿಚಾರಿಸೋಣ.
ತಾತ, ತಾತ.
ಓ ಯಾಕಮ್ಮ ಯಾಕಮ್ಮ ಹಂಗೆ ಹೇಳ್ತಾ ಇರೋದು ನೀನು?
ಅಬ್ಬ ಬೇಕು, ಅಬ್ಬ ಬರ್ಲಿಲ್ಲ ತಾತ.
ಏನು ಮಾಡಿದ್ರು ಸಮಾಧಾನನೇ ಆಗ್ತಾ ಇಲ್ಲ ಮವ.
ಮುಂದುವರಿಯುವುದು.